ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು, ಯಾರಿಗಿಲ್ಲಿ ನೋವಿಲ್ಲ.
ಬದುಕು ದುಸ್ತಿರ ಬೇಕಿದೆ ಸಹಾಯಹಸ್ತ, ಕುಟುಂಬದ ಭಾರ ಹೊತ್ತ ಅಬಲೆ. ಬದುಕು ನಶ್ವರ ಅನ್ನೋಕೆ ಇದೊಂದು ಕುಟುಂಬದ ಕಣ್ಣೀರಿನ ಕಥೆಯೇ ಸಾಕ್ಷಿಯಾಗಿದೆ. ಅದು ಓದಿ ತುಂಟಾಟ ಆಡುವ ವಯಸ್ಸು. ಎಂಟು ವರ್ಷದ ಅಬಲೆಯ ಮೇಲಿದೆ ಕುಟುಂಬದ ಭಾರ. ಕುರುಡು ದಂಪತಿ ಉದರದಲ್ಲಿ ಜನಿಸಿದ ಈ ಪುಟ್ಟ ಬಾಲಕಿಯ ಕಣ್ಣೀರಿನ ಕಥೆ ಇದು. ಹೌದು, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹುಲಗಬಾಳಿ ಗ್ರಾಮದ ಕರೆಪ್ಪ ಸೇಡಬಾಳ ಅವರ ಕಣ್ಣೀರಿನ ಕಥೆ ಇದು. ಈತನಿಗೆ ಈಗ ನಲವತ್ತೊಂದು ವರ್ಷ, ಎರಡು ಕಣ್ಣಿಲ್ಲ, ಬಾಳ ಸಂಗಾತಿಗೂ ಕೂಡ ದೃಷ್ಟಿದೋಷ. ಈ ದಂಪತಿಗಳಿಗೆ ಮುದ್ದಾದ ಎರಡು ಹೆಣ್ಣು ಮಕ್ಕಳು. ಇನ್ನು ಆಟವಾಡಿ ಶಾಲೆಗೆ ಹೋಗಬೇಕಿದ್ದ ಮಕ್ಕಳು ಕುಟುಂಬದ ಜವಾಬ್ದಾರಿಯನ್ನ ಹೊತ್ತಿರೋದನ್ನ ನೋಡಿದ್ರೆ ಎಂಥವರ ಕಲ್ಲು ಮನಸ್ಸು ಕೂಡ ಕರಗಿ ಹೋಗುತ್ತೆ.
ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕಥೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ಕಲಕಲ ನಗುವಲಿ ಕಚಗುಳಿ ಇರಿಸಿ ಚಿಮ್ಮುವ ನೀರಲೆಯೇ, ನನ್ನ ಸ್ಥಿತಿಯ ಕೇಳಲು ನಿಮ್ಮಯ ಸಡಗರ ಮೌನವ ತಾಳುವುದು.
ಕರಪ್ಪ ತನ್ನ ಹಾಗೂ ಮಡದಿ ಶಸ್ತ್ರಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಪರದಾಡ್ತಾ ಇದ್ದಾರೆ. ಮನೆಯಲ್ಲಿ ಊಟಕ್ಕೂ ಸಹ ಸಮಸ್ಯೆ ಎದುರಿಸುವಂತಾಗಿದೆ ಎಂದು ಕರೆಪ್ಪ ಕಣ್ಣೀರು ಹಾಕಿದ್ದಾರೆ. ತಮ್ಮ ಮಕ್ಕಳು ಸರ್ಕಾರಿ ಶಾಲೆಗೆ ಹೋದರೂ ಮಡದಿ ಶಸ್ತ್ರಚಿಕಿತ್ಸೆಗಾಗಿ ಆರ್ಥಿಕ ಸಂಕಷ್ಟ ಅನುಭವಿಸಿದ್ದು ಸಹಾಯಕ್ಕಾಗಿ ಕೈಯನ್ನ ಚಾಚಿದ್ದಾರೆ. ಯಾರಿಗಾದರೂ ಸಹಾಯ ಮಾಡುವ ಮನಸ್ಸಿದ್ರೆ ಈ ಸ್ಕ್ಯಾನರ್ನ ಮೂಲಕ ನೀವು ಅವರಿಗೆ ಸಹಾಯ ಹಸ್ತ ನೀಡಬಹುದು.
ಯಾರು ಫ್ರೆಂಡ್ಸ್ ಇಲ್ಲ ಅಂದ್ರೆ ಏನ್ ತಲೆ ಕೆಡ್ಸ್ಕೊಳ್ಳೋದ್ ಬೇಕಾಗಿಲ್ಲ. ನಮಗ್ ನಾವೇ ಫ್ರೆಂಡ್ಸು, ನಮಗ್ ನಾವೇ ಬಂಧು, ಆಯ್ತಾ? ಯಾರು ಇಲ್ದೇ ಇರೋರ್ಗೆ ದೇವರೊಬ್ಬ ಇರ್ತಾನೆ.
ನೀವು ಮಾತಾಡ್ದಾಗ.
ಆಕಿ ನಾನು ತೊಗೊಂಡ್ ತಿರ್ಗಾಡಿ ತಿರ್ಗಾಡ್ರಿ ಆಕಿ ಹೊಂಟ ಸಾಲ್ಯಾಗ ಆಟ ಕಟ್ಟದಾಡ್ರಲ್ಲ, ಸಾಲಿದ ಯಾನ್ರ ಕೇಳ್ತಾರ ಅನ್ನೋ ಭಯ ಇರ್ತೈತೆ ರೀ.
ಹಾಂ ಅದ. ಹಾಂ, ಅದಲ್ಲ.
ಅಂದ್ರೆ ಅಭ್ಯಾಸ ಈ ಕಡೆ ಅಭ್ಯಾಸ ಬಿಟ್ಟು ನನ್ನ ಜೋಡಿ ಬರ್ಬೇಕಾ ರೀ. ಅಲ್ಲಿ ಹೋಮ್ವರ್ಕ್ ಮಾಡ್ಲಿಕ್ಕೆ ಸರ್ ಆಯ್ತು ಮಾತಾಡ್ಬೇಕು ಅನ್ನೋ ಧೈರ್ಯ ಪರೋಟ ಆಗೋದಿಲ್ಲ ರೀ ಇಷ್ಟೇ.
ಹ್ಞೂ. ಹಾಂ, ಅದಲ್ಲ. ಹಾಂ, ಅದಲ್ಲ.
ಆಯ್ತು.
ನಾಳೆ ರೀ ಜಿ ಪಿ ಎಸ್ ಮಾಡಕ್ಕೆ ವಿಡಿಯೋ ಮಾಡ್ಕೊತಾನೆ.
ಏ ಮನೆ ಜಿ ಪಿ ಎಸ್ ಬರ್ತ ಬಿಟ್ಟಿನಿ ರೀ. ಕತ್ಲ್ಯಾಗ ಬಸ್ ಬರೋದು ಇದನ್ನ ಆಗೋದು ಆಗ್ಲತ್ತನ ರೀ.
ಹಾಂ
ಮುಂದೆ ರೀ ಎರಡು ಸಾವಿರ ಏಳರಾಗ ಮದುವೆ ಆತು ರೀ.
ಹಾಂ
ಕಣ್ಣಿಲ್ಲ ಅಂದ್ರೆ ಭೀ ನನ್ನ ಹೆಂಡತಿ ಮದುವೆ ಆದಳು ರೀ. ಮದುವೆ ಆದ್ರೆ ಭೀ ಹಂಗೆ ಇದನ್ನ ಮಾಡ್ಕೊತ ಮಾಡ್ಕೊತ ಇದ್ದವು ರೀ. ಆಯ್ತು ರೀ. ಹನ್ನೊ ಎರಡು ಸಾವಿರ ಹನ್ನೊಂದಾಗ ರೀ ನಮ್ಮ ನಮ್ಮ ತಾಯಿ ಡೆತ್ ಆದಳು.
ಹಾಂ
ಆಯ್ತು ರೀ. ಹತ್ತೊಂಬತ್ತರಾಗ ನಮ್ಮ ತಂದೆ ಡೆತ್ ಆದ ರೀ. ಆಯ್ತು, ಗಾಡಿ ಅಪಘಾತ ಇಪ್ಪತ್ತೊಂದರಾಗ ನಂಗೆ ಗಾಡಿ ಅಪ ಅಪಘಾತ ಆಗ್ರಿ, ಆಕ್ಸಿಡೆಂಟ್ ಆತು ರೀ. ಇಲ್ಲಿ ತಲೆಗೆ ಇಲ್ಲಿ ಬಡ್ದೈತೆ ರೀ. ತಲ್ಯಾಗೆಲ್ಲ ರಕ್ತ ಹೆಪ್ಪುಗಟ್ಟನ ರೀ. ಈ ಬಲ ಸೈಡ್ ಕೋಟೆ ಕೌಟೆ ತೆಗೆದು ಇಲ್ಲಿ ಹೊಟ್ಟೆಲಿ ಇಟ್ಟಿತ್ತು ರೀ.
ಹ್ಞೂ.
ಹೊಟ್ಟೆಲಿ ಇಟ್ಟ ಟೈಮ್ದಾಗ ರೀ ಅದನ್ನು ಆರು ತಿಂಗಳು ಬಿಟ್ಟು ಇಲ್ಲಿ ಕುಣಿಸ್ತೀನಿ ರೀ. ಇನ್ಫೆಕ್ಷನ್ ಆತು ರೀ ಹೊಟ್ಟೆಗೆ, ಅದು ನಾಶ ಆತಂತ ತೆಗೆದು ಹೋಗಿದ್ರಿ ರೀ. ಆಯ್ತು, ಪೈಲ ಸಾಲನ ಐದಾರು ಲಕ್ಷ ರೂಪಾಯಿ ಹಾಕಿ ದವಾಖಾನೆ ಮಾಡ್ಕೊಂಬಂದಿನಿ ರೀ. ಅದನ್ನ ಇದನ್ನ ಆಪ್ರೇಷನ್ ಮಾಪ್ ತೊಗೊಂಡು ತಯಾರು ಮಾಡಿ ಅದನ್ನ ಸ್ಕ್ರೂ ಹಚ್ಚಿ ಆಪ್ರೇಷನ್ ಮಾಡ್ಬೇಕು ಡಾಕ್ಟ್ರ್ ಅಂದ್ರೆ ರೀ. ಆದ್ರೆ ಅವು ಮಾಡ್ಸೋದು ಆಗಿ ಸಾಧ್ಯ ಇಲ್ಲ ರೀ. ಮೂರು ನಾಲ್ಕು ವರ್ಷ ಹಂಗೆ ಇದ್ದೀನಿ ರೀ, ಟ್ಯಾಬ್ಲೆಟ್ ಕಟ್ಟಿ ತಲೆಗೆ ರೀ. ನಾಲ್ಕು ವರ್ಷ ಅನ್ರಿ ಇಪ್ಪತ್ನಾಲ್ಕರಾಗ ರೀ ಇದನ್ನು ಮಾಪ್ ತೊಗೊಂಡು ತಯಾರು ಮಾಡಿ ಸ್ಕ್ರೂ ಹಚ್ಚಿ ಬಿಗೋದು ಆಪ್ರೇಷನ್ ಮಾಡಿ ಡಾಕ್ಟರ್ಗಳು ರೀ. ಆಪ್ರೇಷನ್ ಮಾಡಿದ ಬಳಿಕ ರೀ ಇದನ್ನು ಗಾಡಿ ಮ್ಯಾಗ ಬಿಟ್ಬಿಟ್ಟು ಇದನ್ನು ಒಂದು ವರ್ಷ ಆಗಣ ಫೀಟ್ ಫೀಟ್ಸ್ ಬರ್ಲಾಯ್ತು ರೀ. ಅದ್ರ ಮ್ಯಾಗಿನ ಗುಳಿಗೆ ಚಾಲು ಅದಾವ್ರಿ ಈಗ. ಆಯ್ತು ರೀ. ಮುಂದೆ ರೀ ಅದನ್ನು ಆಪ್ರೇಷನ್ ಆತು ಎಲ್ಲ ಆತು ರೀ. ನಾನು ಹೆಂಡ್ತಿದ ಕಣ್ಣು ಆಪ್ರೇಷನ್ ಕೊಂದು ರೀ. ಮನೆ ಮುಂದೆ ಒಂದು ಸಣ್ಣ ಎಮ್ಮೆ ಇತ್ತು, ಅದು ಎಮ್ಮೆ ಮಾರಿ ಕಾಕಿ ಕೊಳನ್ ತಾಳಿ ಮಾರಿ ಕಣ್ಣು ಕಣ್ಣು ಆಪ್ರೇಷನ್ ಮಾಡ್ಸೀನಿ ರೀ ಎರಡು ರೀ. ಈಗ ತಿಂಗ್ಳಿಗೆ ಮೂರು ಸಾವಿರ ರೂಪಾಯಿ ಗುಳಿಗೆ ಚಾಲು ಅದಾವ ರೀ. ಬೇರೆ ಒಂದು ಜಿಡ್ಡು ಬಂದ್ರೆ ಭೀ ಆ ಡಾಕ್ಟರ್ ಪರ್ಮಿಷನ್ ಒಂದು ಗುಳಿಗೆ ತೊಗೊಬಾರ್ದ ಹೇಳ್ಯಾನ ರೀ ಡಾಕ್ಟರ್. ಅಂದ್ರೆ ತಿಂಗ್ಳಿಗೆ ಮೂರು ಸಾವಿರ ರೂಪಾಯಿ ಗುಳಿಗೆ ರೀ. ಸಾಲಿ ಹುಡುಗ್ರ ಖರ್ಚು ರೀ, ಎಲ್ಲ ಕಾಳು ಎಲ್ಲ ಸಂತಿ ಎಲ್ಲ ಕೊಂಡ್ರಿ. ನನ್ನ ಹೆಂಡ್ತಿ ಹೆಬ್ಬಟ್ಟಿನೈತಿ ರೀ. ಕಾಪತ್ರದಾಗ ಏನು ಇದನ್ನ ಆಗುದಿಲ್ಲ ರೀ. ಎಲ್ಲ ಕಡೆ ಹೋಗೋದಾದ್ರೆ ಮಗಳನ್ನ ಕರ್ಕೊಂಡು ಹೋಗ್ಬೇಕು ರೀ. ಹೆಂಡ್ತಿನ ಕರ್ಕೊಂಡು ಹೋದ್ರಿ ಇಲ್ಲಿ ಹೆಂಡ್ತಿ ದಗದ್ ಬೇಕಾಗ್ತದ, ಹೆಂಡ್ತಿನ ಬಿಟ್ಟು ಹೋತ್ರಿ, ಮಗಳು ಸಾಲಿಗೆ ಹಾಕ್ರಿ. ಹೆಂಡ್ತಿನ ಹೋಯ್ತು ರೀ, ದಗದ್ ಎಲ್ಲ ಆತತ್ ರೀ. ಹಿಂಗಾಗಿ ರೀ ಈ ಸಾಲ ಇದನ್ನ ರೀ, ಇದು ಗುಳಿಗೆ ರೀ, ಮಕ್ಳ ಜೀವನ ಸಾಲಿ ಇದೆಲ್ಲ ಕಷ್ಟ ನೋಡ್ಬೇಕಾದ್ರೆ ನನಗೂ ಸಾಕು ಸಾಕಾಗಿ ಹೋಯ್ತು ರೀ. ಆಯ್ತು, ಊರಾಗ ನಮ್ದು ಸಂಗೋಳ ನನ್ನ ಮಗಳನ್ನ ಕರ್ಕೊಂಡ ಈ ಗುಳ್ಗೆ ತರ್ಲಕ್ಕನ್ರಿ, ಸಂತಿ ಪೇಟೆ ತರಕಾರಿ ಎಲ್ಲಿವ್ರೆ ಒಂದು ಗೋಧಿ ಜೋಳ ತರ್ಲಕ್ಕ ಹೋಗ್ಬೇಕಾದ್ರೆ ಸಾಲ ಸೂಲ ಮಾಡಿದರೆ ಯಾರು ಸಾಲ ಕೇಳಲತ್ತರ್ಲು. ಮಗಳ ಅಂಜಿಕಿಶಿಂದ ಈ ಕಡೆ ನನ್ನ ಸೈಡ್ ಸರ್ದ ಹಿಂದೆ ನಿಂತಿರ್ತೈತೆ ರೀ. ಯಾವಾಗ ಕೂಡ ಯಾಕೆ ಹೋದ್ರೆ ಯಾರೇ ಒಂದು ಸಹಾಯ ಮಾಡ್ಕೊತ ಹೋದಾರ ವರ್ಷ ಎರಡು ವರ್ಷ ಜೀವನ ಮಾಡಿದ್ರಿ. ಮಕ್ಳ ಸಾಲಿ ರೀ, ನನ್ನ ಗುಳಿಗೆ ರೀ, ನಮ್ಮ ನನ್ನ ಹೆಂಡತಿ ಎರಡು ಕಣ್ಣು ಆಪ್ರೇಷನ್ ರೀ. ಮತ್ತು ನಾನು ಒಂದು ಜರ ದುಡಿಬೇಕಂದ್ರೆ ರೀ ಬಾಂಗಿ ಒಂದು ಐದು ಹತ್ತು ಕಿಲೋ ವಜನ್ ಎತ್ತಬಾರ್ದು ಡಾಕ್ಟ್ರ್ ವಾರ್ನ್ ಮಾಡ್ಯಾನ ರೀ. ಮೆಂದು ತಕ್ಕ ಆಪ್ರೇಷನ್ ಐತಂದ್ರಿ, ನಾನು ದುಡಿಯಂಗಿಲ್ಲ ರೀ. ಇದ್ರ ಸಂಬಂಧ ಐದಾರು ಲಕ್ಷ ರೂಪಾಯಿ ದೇಣೆ ಹೊತ್ತು ಕೇಶಂದ್ರ ಮಕ್ಕಳ ನನ್ನ ಹೆಂಡ್ತಿನ ಜಾಕ್ ಮಾಡ್ಬೇಕಾದ್ರೆ ನನ್ನ ಹೆಂಡ್ತಿ ನಾ ಧೈರ್ಯ ಹೇಳಿದ್ರಿ, ನನ್ನ ಹೆಂಡ್ತಿ ನನಗೆ ಧೈರ್ಯ ಹೇಳಿದ್ರಿ. ನಾ ಸಾಲ ಮಾಡಿದಾಗ ಇಲ್ಲಿ ಮನೆ ಸುಖ ಬರ್ಕೊಡ್ದು ನಾನು ಇಲ್ಲಿ ಕೈ ಕೈ ಮುಗಿದು ಹುಡುಗಿನ ತೊಗೊಂಡು ಕಾಲು ಬಿದ್ದ ಕೇಶಿಂದ ಅವ್ರನ್ನ ಸಮಾಧಾನ ಮಾಡಿ ಬರ್ತೀನಿ ರೀ ಸರ್. ಹಿಂಗೆ ಮಾಡ್ರಿ ನನ್ನ ಹೆಂಡ್ತಿಗೆ ಕ್ಯಾತ್ ಅನ್ಸ್ಬಾರ್ದತ್ತ ಕೇಶಿಂದ ಆ ಕಡೆದ ಆ ಕಡೆ ಇದನ್ನ ಮಾಡ್ತಾರೆ. ಮಗಳನ್ನ ಕರ್ಕೊಂಡು ಮಗಳು ಸಾಲಿ ಬಿಡಿಸೋಂದ್ರಿ. ಯಾರೇ ದೇಣೆ ಕೇಳ್ತಾರೋ ಸಾಲ ಕೇಳ್ತಾರೋ ಅನ್ನೋ ಕೇಶಿಂದ ನಾನು ಹುಡುಗಿ ಅಂಗಡಿಗೆ ಕಾ ಉದುರಿ ಬೇಡ್ಲಕ್ಕ ನಾನು ನಿಮ್ಮ ಮಗಳು ಹೋಗ್ಲಕ್ಕ ಅನ್ಸೈತೆ ರೀ.
ನಿಮ್ಮ ಪಪ್ಪ ರೊಕ್ಕ ಯಾವಾಗ ಕೊಡ್ತಾರಂತ ಕೇಳ್ತಾರೆ ಅನ್ನೋ ಕಿಶನ್ ಹುಡುಗಿ ಎಲ್ಲಿ ದೇಣಿ ಬಿಡ್ತಾರೆ ನನ್ನ ಹಿಂದೆ ಆಡ್ಕೋತೈತೆ ರೀ. ಇಟ್ಟೆಲ್ಲ ನನ್ನ ಜೀವನ ಸಾಸೋತ್ ಹೊಂಟದ್ರಿ. ಯಾರು ಗೌರ್ಮೆಂಟ್ದವ್ರ, ಯಾರು ಸಹಾಯದಾನ ಮಾಡೋರು ಎಲ್ಲರೂ ಕೂಡ ನಾನು ಎತ್ಕೊಂಡಾರ್ರಿ ಜೀವನ ಪಾರು ಮಾಡ್ತಾನೆ ರೀ ಸರ್. ಇನ್ನೊಂದು ತುಸು ದಿವಸ ರೀ ಇದು ಎಲ್ಲ ಇದನ್ನ ತನ್ನ ಗುಳಿಗೆ ಮಾತ್ರ ಇಲ್ಲಿ ಒಂದು ಆರಾಮ್ ತೆಪ್ರಿ ತೊಗೊಬಾರ್ದು ವಾರ ಮನೆ ಡಾಕ್ಟ್ರ್ ಪೀಡ್ಸ್ ಬರ್ತೈತೆ ರೀ. ಇದು ಮೇ ಆಕ್ಸಿಡೆಂಟ್ ಆಗ್ಬೇಕು ರೀ. ಇದ್ರ ಸಂಬಂಧ ಗುಳಿಗೆ ಚಾಲೂ ಅದ್ರ ಅವು ಗುಳಿಗೆ ಒಟ್ಟ ಬಂದ್ ಮಾಡಬಾರ್ದು ಹೇಳ್ಯಾರ. ತಿಂಗಳ ಎರಡು ಮೂರು ಸಾವಿರ ರೂಪಾಯಿ ಗುಳಿಗೆ ಮಿರಜ್ಗೆ ಹೋಗಿ ತರ್ಬೇಕು ರೀ. ಇದು ಹೊಟ್ಟೆ ಕಾಳ ಕಡಿ ಸಾಂತಿ ಪ್ಯಾಟ್ ಎಲ್ಲ ನೋಡ್ಕೋಬೇಕು ರೀ. ಮನೆ ಮುಂದೆ ಒಂದು ದನ ಇರ್ರಿ, ನನ್ನ ಹೆಂಡತಿ ಕೊಳನ್ ತಾಳಿ ಸುಖ ಮ ಅಡ ಇಟ್ಟೇನಿ ರೀ. ಇಷ್ಟೆಲ್ಲ ಕಷ್ಟ ಇದ್ರೆ ಭೀ ನಾ ಕಷ್ಟ ನನ್ನ ಹೆಂಡ್ತಿ ಕೇಳ್ಕೊಳನ್ರಿ. ನನ್ನ ಹೆಂಡ್ತಿ ನನಗೆ ದೊಡ್ಡ ಎಲ್ಲ ಐತತ್ತ ನನ್ನ ಹೆಂಡ್ತಿ ನನಗೆ ಕಷ್ಟ ಹೇಳ್ಕೊಳನ್ರಿ, ನನ್ನ ಹೆಂಡ್ತಿ ನಾ ಹೇಳ್ಕೊಳನ್ರಿ. ಎಲ್ಲರೂ ಕೂಡಿ ಎತ್ಕೊಂಡ್ರೆ ನಾವು ನಕ್ಕೋತಿರ್ಬೇಕಂತ ನಮಗೂ ಆಸೆ ಭಾಳ ಐತೆ ರೀ. ಯಾ ಎಲ್ಲರೂ ಕೂಡಿ.